ಇವತ್ತು ರಾಗಿ ದೋಸೆ ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ರಾಗಿ ದೋಸೆ ಅಕ್ಕಿ ದೋಸೆ ಮಾಡೋ ಮೆಥಡಲ್ಲೇ ಮಾಡೋದು ತುಂಬ ಚೆನ್ನಾಗಿರುತ್ತೆ. Best breakfast recipe for diabetic patients. ಮತ್ತು ಜೊತೆಯಲ್ಲಿ ಕಡಲೆಕಾಯಿ ಚಟ್ನಿ ಮಾಡಿದ್ದೀನಿ, ತುಂಬಾ ಡೆಲಿಷಿಯಸ್ ಆಗಿರುತ್ತೆ. ಸೊ ಬನ್ನಿ ಈಗ ರಾಗಿ ದೋಸೆ ಹೇಗೆ ಮಾಡಿದೆ ಅಂತ ನೋಡ್ಕೊಂಡು ಬರೋಣ. ರಾಗಿ ದೋಸೆಗೆ ಈ ಗ್ಲಾಸಲ್ಲಿ ಪೂರ್ತಿ ಹಾಕಲ್ಲ, ಪೂರ್ತಿಗಿಂತ ಸ್ವಲ್ಪ ಕಡಿಮೆ ಹಿಂಗೆ ಇಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದೇ ಗ್ಲಾಸಲ್ಲಿ ನಾಲ್ಕು ಗ್ಲಾಸಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಸೊ ಅಷ್ಟಕ್ಕೆ ಇಷ್ಟು ಕ್ವಾಂಟಿಟಿನಲ್ಲಿ ಉದ್ದಿನಬೇಳೆ ಹಾಕ್ತೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಮೆಂತ್ಯ, ಒಂದು ಟೇಬಲ್ ಸ್ಪೂನಷ್ಟು ಅವಲಕ್ಕಿ. ಜಾಸ್ತಿ ಅವಲಕ್ಕಿ ಹಾಕಬಾರ್ದು ರಾಗಿ ದೋಸೆ. ರಾಗಿ ಸ್ವಲ್ಪ ಮೃದುವಾಗುತ್ತಲ್ವ, ಅವಲಕ್ಕಿನೂ ಜಾಸ್ತಿ ಹಾಕ್ಬಿಟ್ರೆ ದೋಸೆ ತುಂಬ ಮೆತ್ತಗಾಗ್ಬಿಡುತ್ತೆ, ಗರಿ ಗರಿ ಬರೋಲ್ಲ. ಹಾಗಾಗಿ ಮತ್ತು ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಯೋಕ್ಕಿಡ್ತೀನಿ. ಒಂದು ಫೈವ್ ಅವರ್ಸ್ ನೆನೆಸ್ಬೇಕು ಇದನ್ನು. ಈಗ ಎಲ್ಲ ತೊಳೆದಿದ್ದಾಯಿತು. ಚೆನ್ನಾಗಿ ನೀರು ಹಾಕಿ ಇದನ್ನು ಒಂದು ಫೈವ್ ಅವರ್ಸ್ ನೆನೆಸ್ತೀನಿ. ಸಾಯಂಕಾಲ ಇದನ್ನು ರುಬ್ಬಿಟ್ಟು ಇದರಲ್ಲಿ ರಾಗಿ ಹಿಟ್ಟನ್ನು ಕಲಸ್ಬಿಟ್ಟು ತೋರಿಸ್ತೀನಿ ಅದನ್ನು ನಾನು ರುಬ್ಬಿದ ಮೇಲೆ. ಬೆಳಗ್ಗೆವರೆಗೂ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಇದು ಉದ್ದಿನ ಬೇಳೆ, ಮೆಂತ್ಯ ಮತ್ತು ಅವಲಕ್ಕಿ ನೆನೆಸಿದ್ದು ತೋರಿಸಿದ್ನಲ್ಲ, ಫೈವ್ ಅವರ್ಸ್ ನೆನೆಸಿದ ಮೇಲೆ ನಾನು ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ. ಈಗ ರಾಗಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ರಾಗಿ ಹಿಟ್ಟು ಮೆಷರ್ಮೆಂಟ್ ನಾನು ಹೇಳಿದ್ದೆ, ಒಂದು ಗ್ಲಾಸ್ಗಿಂತ ಕಡಿಮೆ ಆಗಿ ಉದ್ದಿನ ಬೇಳೆ ಹಾಕಿದ್ದೆ ಈ ಗ್ಲಾಸಲ್ಲಿ. ಸೊ ಆ ಮೆಷರ್ಮೆಂಟ್ಗೆ ನಾಲ್ಕು ಗ್ಲಾಸಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಕೈಯಲ್ಲೇ ಕಲಿಸ್ತೀನಿ. ನೀರು ಆ್ಯಡ್ ಮಾಡ್ಕೊಳ್ಬೋದು, ದೋಸೆ ಹಿಟ್ಟಿನ ಹದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಸೇರಿಸ್ಕೊಳ್ಬೋದು. ಗಂಟು ಇಲ್ಲದೆ ಇರೋಂಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ. ಈಗ ಗಂಟಿಲ್ಲದೆ ಇರೋಂಗೆ ಈ ಹದಕ್ಕೆ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಹಿಟ್ಟು ರೆಡಿ ಆಯಿತು. ಇದನ್ನು ಮುಚ್ಚಿಟ್ಬಿಟ್ಟು ಒಂದು ಎಂಟು ಗಂಟೆ ಕಾಲ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ನಿನ್ನೆ ಸಾಯಂಕಾಲ ದೋಸೆಗೆ ಹಿಟ್ಟು ಕಲಸಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಬೆಳಗ್ಗೆವರೆಗೂ ಫರ್ಮೆಂಟ್ ಆಗಿದೆ, ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ಈಗ ಉಪ್ಪು ಹಾಕಿರಲಿಲ್ಲ, ಇನ್ನು ಉಪ್ಪು ಹಾಕೋಣ. ಇಷ್ಟು ಹಿಟ್ಟಿಗೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತೀನಿ.
ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಇದೆ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕು. ಒಟ್ಟಿಗೆ ನೀರು ಹಾಕಬಾರ್ದು. ಇನ್ನೂ ನೀರು ಹಿಡಿಯುತ್ತೆ, ಸ್ವಲ್ಪ ಹಾಕ್ತೀನಿ. ಈಗ ದೋಸೆ ಹಿಟ್ಟು ಕರೆಕ್ಟಾಗಿದೆ. ಹೆಂಚು ಬಿಸಿಯಾಗಿದೆ. ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕಿದೆ. ಇದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ಎಣ್ಣೆ ಜಾಸ್ತಿ ಇರಲೂಬಾರ್ದು ಮತ್ತು ತೀರಾ ಡ್ರೈ ಆಗೂ ಇರಬಾರ್ದು ಹೆಂಚು ದೋಸೆ ಹಾಕೋಕ್ಕೆ ಮುಂಚೆ. ಈಗ ದೋಸೆ ಹಾಕ್ಕೊಳ್ಳೋಣ. ಈಗ ಇದ್ರ ಮೇಲೆ ಒಂಚೂರು ಕಾಯಿ ತುರಿ, ತುಂಬ ಅಟ್ರ್ಯಾಕ್ಟಿವ್ ಆಗಿರುತ್ತೆ, ನೋಡೋಕ್ಕೂ ತಿನ್ನೋದಕ್ಕೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಕಾಯಿ ತುರಿ ಹಾಕಲೇಬೇಕು ಅಂತಲೂ ಏನಿಲ್ಲ, ಆಪ್ಷನಲ್ಲು. ಚೂರೇ ಚೂರು ಈರುಳ್ಳಿ ಹಾಕ್ತೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದಿದ್ದು ಈರುಳ್ಳಿ, ಇದು ಕೂಡ ಆಪ್ಷನಲ್ಲು. ಮತ್ತು ಕೊತ್ತಂಬರಿ ಸೊಪ್ಪು. ಈ ದೋಸೆ ಡಯಾಬಿಟಿಕ್ ಪೇಷಂಟ್ಸ್ಗಂತೂ ಬೆಸ್ಟ್ ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಅಕ್ಕಿ ದೋಸೆ ಥರನೇ ಇರುತ್ತೆ, ಟೇಸ್ಟಲ್ಲಿ ತುಂಬ ಏನು ಡಿಫ್ರೆನ್ಸ್ ಇರಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸ್ಬಿಡಿ. ಹಾಗೆ ಲೈಕ್ ಕೊಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೋಸೆ ಹಾಕುವಾಗ ಸಣ್ಣ ಊರಿನಲ್ಲಿಟ್ಟಿದ್ದೆ, ಈಗ ಪೂರ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಬೇಯಿಸ್ಕೊಳ್ಳೋದು. ಒಂದೇ ಕಡೆ ಬೇಯಿಸಿದ್ರೆ ಸಾಕು, ರಾಗಿ ದೋಸೆ ಬೇಗ ಬೆಂದ್ಬಿಡೋದ್ರಿಂದ ಎರಡೂ ಕಡೆ ತಿರುವಾಕಿ ಬೇಯಿಸ್ಬೇಕಂತ ಏನಿಲ್ಲ. ಈಗ ಮತ್ತೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ, ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ದೋಸೆ ಹಾಕಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು. ಎಷ್ಟು ತೆಳ್ಳಗೆ ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ಗರಿಯಾಗು ಗರಿ ಗರಿಯಾಗೂ ಇರುತ್ತೆ.
ಬೆಂಗಳೂರಿನ ಎನ್ ಆರ್ ಕಾಲೋನಿಯಲ್ಲಿರೋ ಹೋಟೆಲ್ ದ್ವಾರಕಾ, ಇದು ಐವತ್ತು ವರ್ಷಕ್ಕೂ ಹಿಂದೆ ಹೆಚ್ಚು ಹಳೆಯದು. ದ್ವಾರಕಾ ಹೋಟೆಲ್ನಲ್ಲಿ ಖಾಲಿ ದೋಸೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಫೇಮಸ್ ಇಲ್ಲಿನ ಖಾಲಿ ದೋಸೆ. ಸಾಫ್ಟಾಗಿ, ಕ್ರಿಸ್ಪಾಗಿ, ವಿಶೇಷವಾದ ಟೆಕ್ಸ್ಚರ್ ಮತ್ತು ಎಕ್ಸ್ಟ್ರಾಡಿನರಿ ಟೇಸ್ಟ್ ಇರುತ್ತೆ. ಬೆಣ್ಣೆ ಹಾಕಿ ಸರ್ವ್ ಮಾಡ್ತಾರೆ. ಬನ್ನಿ ಈಗ ಸ್ಪೆಷಲ್ ಖಾಲಿ ದೋಸೆ ಮಾಡೋ ವಿಧಾನನ ನೋಡೋಣ. ಖಾಲಿ ದೋಸೆಗೆ ನಾನು ತಗೊಂಡಿರೋ ಸಾಮಗ್ರಿಗಳು ಅಂದರೆ, ಈ ಗ್ಲಾಸ್ನ ಅಳತೆಗೆ ತಗೊಂಡಿದ್ದೀನಿ. ಈ ಗ್ಲಾಸಲ್ಲಿ ಎರಡು ಗ್ಲಾಸು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ರೈಸು ಅಥವಾ ಇದು ದೋಸೆ ಅಕ್ಕಿ ಅಂತ ಬರುತ್ತಲ್ಲ, ಅದು ಯಾವುದಾದ್ರೂ ತೊಗೊಳ್ಬೋದು. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಕುಸುಬ್ಲಕ್ಕಿ ತೊಗೊಂಡಿದ್ದೀನಿ, ಬಾಯ್ಲ್ಡ್ ರೈಸ್. ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಅರ್ಧ ಗ್ಲಾಸಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಒಂದು ಟೀ ಸ್ಪೂನಷ್ಟು ಮೆಂತ್ಯ. ಈಗ ಇದನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳಿತೀನಿ. ಈಗ ಮೂರು ಸಲ ತೊಳೆದಿದ್ದಾಗಿದೆ. ಈಗ ಫ್ರೆಶ್ ನೀರು ಹಾಕಿ ಒಂದು ಸಿಕ್ಸ್ ಅವರ್ಸ್ ಅಷ್ಟು ನೆನೆಯೋದಕ್ಕೆ ಬಿಡಬೇಕು. ಮಿನಿಮಮ್ ಫೈವ್ ಅವರ್ಸ್ ಅಂತೂ ನೆನೆಸಲೇಬೇಕು. ದ್ವಾರಕಾ ಹೋಟೆಲ್ ಸ್ಪೆಷಲ್ ಖಾಲಿ ದೋಸೆಗೆ ನಿನ್ನೆ ಸಾಮಗ್ರಿಗಳನ್ನೆಲ್ಲ ನೆನೆಸಿದ್ದು ತೋರಿಸಿದ್ದೆ. ಸ ನಿನ್ನೆ ಸಂಜೆ ರುಬ್ಬಿ ರಾತ್ರಿ ಇಡೀ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಫರ್ಮೆಂಟ್ ಆಗಿದೆ ಹಿಟ್ಟು. ಇದನ್ನು ಚೆನ್ನಾಗಿ ಈ ಥರ ಕೈ ಆಡಿಸ್ಬೇಕು, ತಳದ್ದೆಲ್ಲ ಮೇಲೆ ಬರಬೇಕು ಆ ಥರ. ಇಷ್ಟು ಹಿಟ್ಟಿಗೆ ನೀರು ಹಾಕಿ ಕಲಸಬಾರ್ದು. ಈಗ ಬಳಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಿಟ್ಟನ್ನ ನಾನು ತೆಕ್ಕೊಳ್ತಾ ಇದ್ದೀನಿ. ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಒಂದು ವಾರದವರೆಗೂ ಸ್ಟೋರ್ ಮಾಡಬಹುದು. ನೀರು ಹಾಕಿಟ್ರೆ ವಾರದವರೆಗೂ ಸ್ಟೋರ್ ಮಾಡೋಕ್ಕಾಗಲ್ಲ, ಹುಳಿ ಬಂದ್ಬಿಡುತ್ತೆ, ಹಿಟ್ಟಿಂದು ಬನಿ ಎಲ್ಲ ಕಳೆದೋಗುತ್ತೆ. ಇಷ್ಟು ಹಿಟ್ಟನ್ನ ನಾನೀಗ ತೆಕ್ಕೊಂಡು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ವಾಪಸ್ ಇಡ್ತೀನಿ. ಈ ದೋಸೆ ಹಿಟ್ಟಿಗೆ ದೋಸೆ ಹಾಕೋಕ್ಕಿಂತ ಮೊದಲು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಬೇಕು, ಆವಾಗಲೇ ಇದ್ರ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರೋದು ಅಕ್ಕಿ ಹಿಟ್ಟು ಹಾಕೋದ್ರಿಂದ. ಇದನ್ನು ಗಂಟಿಲ್ದಂಗೆ ಮೊದಲು ಕಲಿಸ್ಕೊಂಬಿಡೋಣ, ಗಂಟಿರಬಾರ್ದು. ಕಲಸಿದ್ದಾಯಿತು. ಈಗ ಇದನ್ನು ಹಿಟ್ಟಲ್ಲಿ ಸೇರಿಸ್ಬೇಕು. ಈ ಹಿಟ್ಟಲ್ಲಿ ಸೇರಿಸ್ಬಿಟ್ಟು ತೆಳ್ಳಗೆ ಕಲಿಸ್ಕೊಳ್ಬೇಕು. ಖಾಲಿ ದೋಸೆಗೆ ಬ್ಯಾಟರ್ ತುಂಬ ತೆಳ್ಳಗಿರಬೇಕು. ದೋಸೆ ಹಿಟ್ಟು ರುಬ್ಬಬೇಕಾದ್ರೇ ಉಪ್ಪು ಮತ್ತು ಒಂದು ಸ್ಪೂನ್ ಸಕ್ಕರೆನ ಹಾಕಿ ರುಬ್ಬಿದ್ದೆ. ಈ ಹದದಲ್ಲಿರಬೇಕು. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ.
ಈಗ ದೋಸೆ ಹೆಂಚು ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಚೆನ್ನಾಗಿ ಹೆಚ್ಚೋದು. ಈ ಥರ ಈರುಳ್ಳಿ ಹೆಚ್ಚೋದ್ರಿಂದ ದೋಸೆ ಯಾವುದೇ ಕಾರಣಕ್ಕೂ ತವಾದಲ್ಲಿ ಮೆತ್ಕೊಳ್ಳಲ್ಲ, ಸುಲಭವಾಗಿ ಬರುತ್ತೆ. ಇದೆಲ್ಲ ಮಾಡುವಾಗ ಸಿಮ್ಮಲ್ಲೇ ಇಟ್ಕೊಂಡಿರಬೇಕು ಫ್ಲೇಮ್ನ. ಈಗ ಖಾಲಿ ದೋಸೆನ ಸೌಟಲ್ಲಿ ಹಾಕೋದಕ್ಕಿಂತ ಒಂದು ಬಟ್ಲಿನಲ್ಲಿ ಈ ಥರ ತಕ್ಕೊಂಡು ಈ ಥರ ಸ್ಪ್ರೆಡ್ ಮಾಡಬೇಕು. ಸೌಟಲ್ಲಿ ಇದನ್ನು ಸ್ಪ್ರೆಡ್ ಮಾಡೋಕ್ಕೆ ಹೋಗಬಾರ್ದು. ಅದು ಹೆಂಗೆ ಯಾವ ಡಿಸೈನಲ್ಲಿ ಬರುತ್ತೋ ಅದೇ ಥರ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ಹೋಲ್ಸ್ ಫಾರಮ್ ಆಗ್ತಾ ಇದೆ. ಮೊದಲು ಒಂದೆರಡು ದೋಸೆ ಸ್ವಲ್ಪ ನಿಧಾನ ಆಗುತ್ತೆ ಬೇಯೋದಕ್ಕೆ, ಆಮೇಲೆ ದೋಸೆಗಳು ಈಸಿಯಾಗಿ ಚೆನ್ನಾಗಿ ಬರುತ್ತೆ. ಹೋಟೆಲ್ಸಲ್ಲಿ ಖಾಲಿ ದೋಸೆಗೆ ಎಣ್ಣೆ ಎಲ್ಲ ಹಾಕಲ್ಲ, ಡೈರೆಕ್ಟಾಗಿ ಬೆಣ್ಣೆನೇ ಹಾಕ್ತಾರೆ. ನಾನಿಲ್ಲಿ ಸ್ವಲ್ಪ ಎಣ್ಣೆನೂ ಹಾಕ್ತೀನಿ, ಮೇಲೆ ಬೆಣ್ಣೆನ ಹಾಕಿ ಸರ್ವ್ ಮಾಡೋದು ಅಷ್ಟೆ. ಈಗ ಒಂದು ನಿಮಿಷ ಕವರ್ ಮಾಡ್ತೀನಿ. ಕವರ್ ಮಾಡೋದು ಯಾಕೆಂದರೆ ಆ ಮೇಲಿನ ಲೇಯರ್ ಎಲ್ಲ ಸ್ವಲ್ಪ ಒಣಗ್ದಂಗೆ ಆಗಬಾರ್ದು ಅಂತ. ದೋಸೆ ಈಗ ಪರ್ಫೆಕ್ಟಾಗಿ ಬೆಂದಿದೆ, ತಿರುವಾಕೋಣ. ಪರ್ಫೆಕ್ಟ್ ದ್ವಾರಕಾ ಹೋಟೆಲ್ ಫೇಮಸ್ ಖಾಲಿ ದೋಸೆ, ಚಟ್ನಿ, ಪುದೀನ ಹಾಕಿರೋ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಜೊತೆ ಅಲ್ಲಿ ಸರ್ವ್ ಮಾಡ್ತಾರೆ. ದ್ವಾರಕಾ ಹೋಟೆಲಲ್ಲಿ ಯಾವಾಗಲೂ ತುಂಬ ರಶ್ ಇರುತ್ತೆ. ದೋಸೆ ನಮ್ಮ ಕೈಗೆ ಬರೋ ಅಷ್ಟರೊಳಗೆ ಸಾಕಷ್ಟು ಪೇಷನ್ಸ್ ಬೇಕು. ಅದ್ರ ಬದಲು ಮನೆಯಲ್ಲೇ ಇಷ್ಟು ಸುಲಭವಾಗಿ ಅದೇ ಥರ ಮಾಡ್ಕೊಂಡು ತಿನ್ಬೋದು ಅಂದರೆ ಯಾಕೆ ಟ್ರೈ ಮಾಡ್ಬಾರ್ದು ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಒಂದು ಸಲ ಟ್ರೈ ಮಾಡಿ ನೋಡಿ.